ಹಾಯ್, ನಮಸ್ತೆ. Welcome back to US Women's Fashion. ನಾನು ನಿಮ್ಮ ಉಷಾ. ನಾನಿವತ್ತು ನಿಮಗೆ ಬ್ಯೂಟಿಫುಲ್ ವಿಡಿಯೋ ಅಂತ ಹೇಳ್ಬೋದು. ಆಮೇಲೆ ತುಂಬ ಜನ ಖುಷಿ ಆಗುತ್ತೆ ಇವತ್ತಿನ ವಿಡಿಯೋ ನೋಡಿ, ಯಾಕಂದರೆ ತುಂಬ ಜನ ತುಂಬ ದಿನದಿಂದ ಕೇಳ್ತಾಯಿದ್ರು ರೆಡಿಮೇಡ್ ಬ್ಲೌಸಸ್. ನೋಡಿ, ಇಲ್ಲಿ ನಾನು ನಿಮಗೆ ಜಸ್ಟ್ ಸುಮ್ಮನೆ ಹಾಗೆ ಇದನ್ನು ತೋರಿಸ್ತಾ ಹೋಗ್ತೀನಿ. ಹ್ಯಾಂಗರಲ್ಲಿ ಇರೋದನ್ನು ಒಂದು ಹ್ಯಾಂಗರಲ್ಲಿ ನಿಮಗೆ ಎರಡು ಮೂರು ಬ್ಲೌಸಸ್ನ ನಾನು ಹಾಕಿದ್ದೀನಿ. ನಿಮಗೆ ಫೋಟೋ ಶೇರ್ ಆಗೋದ್ರಿಂದ ಸುಮ್ಮನೆ ಜಸ್ಟ್ ಒಂದು ಐಡಿಯಾ ಇರಲಿ ಅಂತ ಈಗ ಹಾಗೆ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ನಾನು ಇವತ್ತು ತೋರಿಸೋದೆಲ್ಲವೂ ನಿಮಗೆ ಸೆಮಿ ಬೋಟ್ ನೆಕ್ ಬ್ಲೌಸಸ್ ಆಗಿರುತ್ತೆ, with embroidery, hand painted and sequence work, ಈ ಥರ ಬ್ಲೌಸು. ಇವಾಗ ನೋಡೋಣ ಬನ್ನಿ. ಸುಮ್ಮನೆ ಸ್ಯಾಂಪಲ್ಗೆ ಅದನ್ನು ತೋರಿಸ್ದೆ ಅಷ್ಟೇ ನಾನು. ಇವಾಗ ನೋಡಿ, ನಾನು ತೋರಿಸ್ತಾ ಇರುವಂಥ ಬ್ಲೌಸು ಇದು ಕಾಟನ್ ಬ್ಲೌಸು. ಪ್ಯೂರ್ ಕಾಟನ್ ಬ್ಲೌಸ್ಗೆ ನಿಮಗೆ ಬ್ಯಾಕಲ್ಲಿ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಎಂಬ್ರಾಯ್ಡ್ರಿ ವಿತ್ ನಿಮಗೆ ಲೇಸ್ ವರ್ಕ್ ಬಂದಿದೆ. ಇದು ನೋಡಿ, ಸೆಮಿ ಬೋಟ್ ಬರುತ್ತೆ. ಇದು ಫ್ರಂಟ್ ಪ್ರಿನ್ಸ್ ಕಟ್ ಬರುತ್ತೆ ನೋಡಿ. ಪ್ರಿನ್ಸ್ ಕಟ್ ವಿತ್ ನಿಮಗೆ ಸ್ಲೀವ್ ಬಂದು 10.5 ಇಂಚಸ್ ಇರುತ್ತೆ. ಇದ್ರದ್ದು ಬಾಡಿ ಲೆಂತ್ ಬಂದು 15 ಇರುತ್ತೆ. ಓಕೆ, ಇದು ಬಂದು ನಿಮಗೆ 34+ to 44 ಅವರು ಇದನ್ನು ವೇರ್ ಮಾಡ್ಬೋದು. ಏನಕ್ಕೆ ಅಂದರೆ ಒಳಗಡೆ ನಿಮಗೆ ಈ ಥರ ಮಾರ್ಜಿನ್ ಇರುತ್ತೆ. ಇದು ವಿತೌಟ್ ಲೈನಿಂಗ್. ಓಕೆ, ನೋಡಿ, ಆಲ್ಮೋಸ್ಟ್ ಇದೇ ಪ್ಯಾಟರ್ನ್ ಇರುತ್ತೆ. ಎಲ್ಲವನ್ನು ನಾನು ಇಷ್ಟೊಂದು ಡೀಟೇಲಾಗಿ ತೋರಿಸಲ್ಲ. ಇದು ನೋಡಿ, ಇದೊಂದು ಪ್ಯಾಟ್ರನ್, ಈ ಥರ hand embroidery with lace work ಇರೋ ಬ್ಲೌಸು. ಇನ್ನೊಂದು ಬಂದು ಹಕ್ಕೋಬಾಗೆ ನಿಮಗೆ ಈ ಥರ ಹಜರಕ್ಕಲ್ಲಿ ಮಿರರ್ ವರ್ಕ್ ಇರೋ ಬ್ಲೌಸ್ ಇದು. ಓಕೆ, ಇದು ಬ್ಯಾಕ್ ಪಾರ್ಟು ನೋಡಿ, ಕಾಣಿಸ್ತಾ ಇರಬೇಕು, ಸೆಮಿ ಬೋಟ್ ಇರುವಂಥದ್ದು. ಹಾಗೆ ನಿಮಗೆ ಫ್ರಂಟ್ ಪಾರ್ಟು ಈ ಥರ ಹುಕ್ ಬರುತ್ತೆ ನಿಮಗೆ. ಇದು ವಿತ್ ಲೈನಿಂಗ್. ಮತ್ತು ಫ್ರಂಟಲ್ಲಿ ಈ ಥರ ಅಜ್ರಕ್ ಮೆಟೀರಿಯಲಲ್ಲಿ ಸ್ಲೀವ್ಗೆ ಮತ್ತು ಫ್ರಂಟ್ಗೆ ಮತ್ತು ಬ್ಯಾಕ್ಗೆ ಮೂರಕ್ಕೂ ಡಿಸೈನ್ ಮಾಡಿದ್ದಾರೆ. ಇದು ಬಂದು ಹಕೋಬಾ ಮೆಟೀರಿಯಲ್ ಬರುತ್ತೆ. ಇದು ಕೂಡ ಸೇಮ್ ಮೆಷರ್ಮೆಂಟೇ ಬರುತ್ತೆ. ನಿಮಗೆ ಸೈಜಸ್ ಎಲ್ಲವೂ 34 ಟು, ಕೆಲವೊಂದನ್ನ ಒಳಗಡೆ ಮಾರ್ಜಿನ್ ಕಡಿಮೆ ಇರುತ್ತೆ, ಅವಾಗ ನಾನು ಸೈಜ್ ಹೇಳ್ತೀನಿ. ಬಟ್ ನಾನು ಫೋಟೋಸ್ ಕಳಿಸೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಇಂಡಿವಿಜುವಲ್ ಆಗಿ ಕೇಳ್ಕೊಳ್ಳಿ ಬೇಕಿದ್ರೆ ವಾಟ್ಸಪ್ಪಲ್ಲಿ. ನಾನು ಕಲರ್ಸು ಮತ್ತು ಡಿಸೈನ್ಸ್ನ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಕೂಡ ಪಾಮ್ ಪಾಮ್ ವರ್ಕ್ ಮತ್ತು thread work sleeve, front part, back part, sleeve. ಒಂದೊಂದು ಒಂದೊಂದು ವೆರೈಟಿ ಇದೆ, ಯಾವುದು ರಿಪೀಟ್ ಆಗಲ್ಲ. ಓಕೆ, ಇದ್ರಲ್ಲಿ ಮತ್ತೆ ನಂಗೆ ಈ ಸೈಜ್ ಕೊಡಿ, ಆ ಸೈಜ್ ಕೊಡಿ ಅಂತ ಕೇಳಬೇಡಿ. ಇದೆಲ್ಲವೂ ನಿಮಗೆ ನಾರ್ಮಲಿ ಈ ಸೈಜೇ ಬರುತ್ತೆ. ಇದು ಕೂಡ ಹಜರಕ್ ಮೆಟೀರಿಯಲು, ಇದೆಲ್ಲ ಕಾಟನು, ಇದು ವಿತೌಟ್ ಲೈನಿಂಗು. ಇದು ನೋಡಿ, mirror work with piping. Almost ಎಲ್ಲದಕ್ಕೂ ಪೈಪಿಂಗ್ ಇರುತ್ತೆ. ನೋಡಿ, ಇವಾಗ ನಾನು ತೋರಿಸಿದ್ದು ಮತ್ತೆ ಇದು ಎರಡು ನಿಮಗೆ ಸೇಮ್ ಅನ್ಸ್ಬೋದು, ಬಟ್ ಇದು ನಿಮಗೆ ಪ್ಯಾಟ್ರನ್ ಚೇಂಜ್ ಇದೆ. ಓಕೆ, ಬ್ಯಾಕು ಫ್ರಂಟ್. ತುಂಬ ಜನ ಕೇಳ್ತೀರಾ ನಮ್ದು ಸೈಜ್ ಹೇಗೆ ಮೆಜರ್ ಮಾಡೋದು ಅಂತ. ಜೊತೆಗೆ ನಿಮ್ದು ಹಳೇ ಒಂದು ಬ್ಲೌಸ್ನ ಇಟ್ಕೊಂಡು ನೀವು ನಿಮ್ಮದು ಲಾಸ್ಟ್ ಬಟನ್ ಪಾರ್ಟಲ್ಲಿ ಮೆಜರ್ ಮಾಡಿದ್ರು ಆಗುತ್ತೆ, ಇಲ್ಲ ಬ್ರೆಸ್ಟ್ ಪಾರ್ಟನ್ನು ಮೆಜರ್ ಮಾಡಿದ್ರು ಆಗುತ್ತೆ. ಇದೆಲ್ಲ ನಿಮಗೆ ಸೆಮಿ ಬೋಟ್ ಇರೋದ್ರಿಂದ ಫಾಲಿಂಗ್ ಶೋಲ್ಡರ್ ಆಗಲ್ಲ. ಸೊ ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇರಲ್ಲ. ತುಂಬ ಜನ ಕೇಳ್ತಾ ಇರ್ತೀರಾ ಕರೆಕ್ಟಾಗಿ ನಮಗೆ 34 ಬೇಕು ಸಿಗುತ್ತಾ ಅಂತ. ಕರೆಕ್ಟಾಗೆ ಸಿಗಲ್ಲ. ನಿಮ್ಗೆ ಇದೇನಾಗುತ್ತೆ ಅಂದರೆ ಒಳಗಡೆ ಮಾರ್ಜಿನ್ ಇರುತ್ತೆ, ನೀವು ಅದನ್ನು ಸ್ವಲ್ಪ 34 ಅವರು 36ನ ಆರಾಮಾಗಿ ಆಲ್ಟ್ರ್ ಮಾಡ್ಕೋಬೋದು. ಓಕೆ, ನೋಡ್ತಾ ಇದ್ದೀರಾ ಅಲ್ವಾ? ಇದು ಎಂಬ್ರಾಯ್ಡ್ರಿ ವಿತೌಟ್ ಲೈನಿಂಗು. ಇದು ಒಂದು ಕೈಗೆ ಮಾತ್ರ ಡಿಸೈನ್ ಬರುತ್ತೆ. ಮತ್ತು ಇದು ಕೂಡ ಗ್ರೀನಲ್ಲಿ ನಿಮಗೆ ಫ್ರಂಟ್ ಬ್ಯಾಕ್ ಅಜರಾಕ್ ಮೆಟೀರಿಯಲಲ್ಲಿ ಒಂದೊಂದು ಡಿಸೈನ್. ಹಾಗೆ ಇದು ಬಂದು sequence work, sequence and thread work, back front, ಫ್ರಂಟಲ್ಲೂ ನಿಮಗೆ ರೈಟ್ ಸೈಡು ವರ್ಕ್ ಬರುತ್ತೆ. ಆವಾಗಲೇ ನಿಮಗೆ ತೋರಿಸ್ದೆ, ಅದು ಬೇರೆ ಡಿಸೈನು. ಸೊ ಇದು ಬೇರೆ ಡಿಸೈನು ಗ್ರೀನಲ್ಲೇ. ಇದು ನೋಡಿ ಬ್ಯಾಕು ಈ ಥರ ಲೇಸ್ ವರ್ಕ್ ಬರುತ್ತೆ. ಹಾಗೆ ಹ್ಯಾಂಡ್ ಪೇಂಟೆಡ್ ಅಂತ ಹೇಳಿದೆ ಅಲ್ವಾ, ಇದು ಹ್ಯಾಂಡ್ ಪೇಂಟೆಡ್ ಬ್ಲೌಸು. ಇದು ವಾಷಬಲ್ ಕೂಡ, ವಾಷಬಲ್ ಮೀನ್ಸ್ ಹ್ಯಾಂಡ್ ವಾಶ್ ಮಾಡಬೇಕು. ಇದು ಬ್ಯಾಕು, ಇದು ಫ್ರಂಟ್. ಇದು ನೋಡಿ ಬ್ಲ್ಯಾಕಲ್ಲಿ ನಿಮಗೆ ಬ್ಯಾಕ್ ಈ ಥರ ಡಿಸೈನ್ ಮಾಡಿ ಫ್ರಂಟ್ ಪೈಪಿಂಗ್ ಕೂಡ ಅದೇ ಪ್ಯಾಟರ್ನ್ ಡಿಸೈನ್ ಕೊಟ್ಟಿದ್ದಾರೆ ವಿತ್ ಸ್ಲೀವ್. ಹಾಗೆ ನಿಮಗೆ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ವರ್ಕ್, ಇದೆಲ್ಲ ಥ್ರೆಡ್ ವರ್ಕ್ ಬರುತ್ತೆ, not work, thread work with ಒಂದು ಸಕ್ಕರೆ ಮಣ್ಣಿನಲ್ಲಿ ಏನೋ ಒಂದು ಡಿಸೈನ್ ಮಾಡಿದ್ದಾರೆ. ಇದು ಫ್ರಂಟ್ ನಿಮಗೆ ಆಲ್ ಓವರ್ ಸ್ಲೀವ್ಗು ಈ ಥರ ನಾಟ್ ಬರ್ತಿದೆ. ಹಾಗೆ ನೋಡಿ ಇದು ಸೈಜ್ ಅದೇ 32 ಟು ಕೆಲವೊಂದು ಬ್ಲೌಸ್ 32 ಟು 40, 44 ತನಕ ಅವೈಲಬಲ್ ಇದೆ. ಇದು ನೋಡಿ, ಇದು ಟಸ್ಸರ್ ಮೆಟೀರಿಯಲ್ ಬರುತ್ತೆ, ಚೆಕ್ಸ್, ಗೋಲ್ಡನ್ ಚೆಕ್ಸಲ್ಲಿ ಬಂದಿದೆ. ಇದು ಫ್ರಂಟ್, ಇದು ಬ್ಯಾಕು, ಮತ್ತು ಒಂದು ಸ್ಲೀವ್ಗೆ ಡಿಸೈನ್ ಇದೆ. ಒಂದೊಂದು ಒಂದೊಂದು ರೇಟ್ ಇರುತ್ತೆ. ಬಟ್ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು 700 ಪ್ಲಸ್ ಇದೆ ಎಲ್ಲವೂ. ಬ್ಯಾಕ್ ಪಾರ್ಟ್ ಕೆಲವೊಂದಕ್ಕೆ ಲೈನಿಂಗ್ ಇದೆ, ಕೆಲವೊಂದಕ್ಕೆ ಲೈನಿಂಗ್ ಇಲ್ಲ ಅಷ್ಟೇ, ಬೇರೆ ಏನು ವ್ಯತ್ಯಾಸ ಇರಲ್ಲ. ಇದೆಲ್ಲವೂ ಆಲ್ಮೋಸ್ಟ್ ಸೆಮಿ ಬೋಟ್ ನೆಕ್. ಇದು ಬ್ಯಾಕ್ ನೋಡಿ, ಇದು ನೋಡಿ, ಹಾಫ್ ಮೂನ್ ಥರ ಪಾಮ್ ಪಾಮ್ ಡಿಸೈನ್ ಬಂದು ನಿಮಗೆ ಗ್ಲಾಸ್ ಮಿರರ್ ವರ್ಕ್ ಇರೋವಂಥ ಒಂದು ಥ್ರೆಡ್ ವರ್ಕ್ ಇರೋ ಡಿಸೈನು. ಹಾಗೆ ನಿಮಗೆ ಇದೊಂದು ಪ್ಯಾಚ್ ವರ್ಕ್ ಮಾಡಿದ್ದಾರೆ ಸ್ಲೀವ್ಗೆ ಮತ್ತು ಬಾಡಿಗೆ. ಮತ್ತು ಇದು ಬಂದು ಹ್ಯಾಂಡ್ ಪೇಂಟೆಡ್ ರಂಗೋಲಿ ಡಿಸೈನು. ಮತ್ತು ikat pattern sleeve, front back. ಮತ್ತು ಇನ್ನೊಂದು ಬಂದು ತುಂಬ ಜನ ಕೇಳ್ತಾ ಇದ್ರಿ, ರಮ್ಯಾ ಮೇಡಮ್ ಅವ್ರಿಗೆ ಕೊಟ್ಟಿರೋದ್ರಲ್ಲಿ ಇದು ಕೂಡ ಒಂದು ಬ್ಲೌಸ್ ಇತ್ತು, ಬ್ಲ್ಯಾಕು. ಬಟ್ ಬ್ಲ್ಯಾಕ್ ಖಾಲಿಯಾಗಿದೆ. ಇದರಲ್ಲಿ ಒಂದೇ ಒಂದು ಕಲರ್ ಇದೆ, ಗ್ರೀನ್ ಲೋಟಸ್ ಡಿಸೈನ್ ಬರುತ್ತೆ. ಇದು ವಿತ್ ಲೈನಿಂಗ್ ಇರುತ್ತೆ. ಇದು ಕೂಡ ಹ್ಯಾಂಡ್ ಪೇಂಟಿಂಗ್ ನೋಡಿ, ಈ ಥರ ಮಾಡಿದ್ರು ಕೂಡ ಏನೂ ಹೋಗಲ್ಲ, washable, but hand wash. But front part ಈ ಥರ ಬರುತ್ತೆ. ಇದು ಬಂದು ವಿತ್ ಲೈನಿಂಗ್, ಇದು ಬಂದು ಸ್ಲೀವ್. ಮತ್ತೆ ಬಂದು ಇದೊಂದು ಸ್ಕೈ ಬ್ಲೂ ಅಂಡ್ ವೈಟಿಗೆ ಫ್ರಂಟ್ ಮತ್ತು ಬ್ಯಾಕ್. ಮತ್ತು ನಾನಿವತ್ತು ನಾರ್ಮಲಿ ಈ ಥ್ರೆಡ್ ವರ್ಕ್ ಅದು ಕಡಿಮೆ ತೋರಿಸಿದ್ದೀನಿ, ಬಟ್ ನೋಡಿ ಲೆಂತಿ ಆಗುತ್ತೆ ವಿಡಿಯೋ ಅಂತೇಳಿ. ಇದು ಕೂಡ ಥ್ರೆಡ್ ವರ್ಕ್. ಇದೆಲ್ಲ ನಿಮಗೆ ಆ್ಯಕ್ಚುಲಿ 620 ಈ ರೇಟಿಂದಲೇ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾನು ಮೈಸೂರು ಸಿಲ್ಕ್ ಸ್ಯಾರೀಸ್ಗೂ ತೋರಿಸ್ಬಿಡ್ತೀನಿ. ನೋಡಿ, ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ತುಂಬ ಜನ ಕಾಟನ್ ಸಿಲ್ಕ್ ಮೆಟೀರಿಯಲಲ್ಲಿ, ಶೈನಿಂಗ್ ಮೆಟೀರಿಯಲ್ ಅಂತ ಕೇಳ್ತಾ ಇದ್ರು. ಇದು ನೋಡಿ cotton silk material. So cotton silk ಅಂದಾಗ ಇದನ್ನ ರೇಷ್ಮೆ ಸ್ಯಾರೀಸ್ಗೆ ವೇರ್ ಮಾಡ್ಬೋದು. ಇದು ಮೆಟೀರಿಯಲ್ ಬಂದು ಸ್ವಲ್ಪ ಸಿಲ್ಕಿ ಬರುತ್ತೆ. ಬ್ಯಾಕ್ ಈ ಥರ ವರ್ಕ್ ಬರುತ್ತೆ. ಇದೆಲ್ಲ hand work, hand stitch. Okay, ಇದು ನೋಡಿ ನಿಮಗೆ ಸ್ಲೀವ್ ಈ ಥರ ಬರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಅವೈಲಬಲ್ ಇದೆ, front back with lining. Okay, ನಿಮಗೆ ಇದು ಗುಂಡಿಗಳು ಬಂದು ಡಿಸೈನ್ಸ್ಗೆ ಈ ಥರ ಬಟನ್ಸ್ ಇರೋದು, ಒಳಗಡೆ ಹುಕ್ ಇರುತ್ತೆ. ಇದರಲ್ಲಿ ನಿಮಗೆ ವೈಟ್ ಇದೆ, ಯೆಲ್ಲೋ ಇದೆ, ಮತ್ತು ಗ್ರೀನ್ ಇದೆ, ಬ್ಲ್ಯಾಕ್ ಇದೆ. ಬಟ್ ಅದರಲ್ಲೇನೆ ಇದು ಇನ್ನೊಂದು ಪ್ಯಾಟ್ರನ್ನು ಅದು ಯೆಲ್ಲೋನಲ್ಲಿ ನಿಮಗೆ ಬಾಡಿ ಪೂರ್ತಿ ವರ್ಕ್ ಇತ್ತು. ಇದು ನಿಮಗೆ ಈ ಥರ ಫ್ಲವರ್ ಫ್ಲವರ್ ವರ್ಕ್ ಬರುತ್ತೆ, ಫ್ರಂಟು ಬ್ಯಾಕು ಸ್ಲೀವು. ಅದರಲ್ಲಿ ನಿಮಗೆ ಬ್ಲೂ ಸಿಗುತ್ತೆ, ಯೆಲ್ಲೋ ಸಿಗುತ್ತೆ. ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಇದರಲ್ಲಿ ಇನ್ನೂ ಒಂದಷ್ಟು ಕಲರ್ಸ್ ಇದೆ, ನಾನು ಫೋಟೋ ಶೇರ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ಬ್ಲೌಸ್ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. Thank you so much.